ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರೇ, ಈಗ ಸಾಕಷ್ಟು ವಿಚಾರಗಳು ನೀವು ಮಾತಾಡಿದ್ದೀರಾ. ಕೆಲವೊಂದು ವಿಚಾರಗಳು ನಿಮ್ಮ ಹತ್ರ ಇದಕ್ಕೂ ಮೊದಲೇ ನಾನು ಮಾತಾಡಿಸ್ಬೇಕಿತ್ತು, ಬಟ್ ಇವತ್ತು ಮಾತಾಡ್ಸೋಣ ಅಂತ.
ಹೌದು
ಯಾಕಂದರೆ ಈಗ ಆರ್ಥಿಕವಾಗಿ ಸಾಕಷ್ಟು ಸಮಸ್ಯೆಗಳು ಎಲ್ಲರಿಗೂ ಇರುತ್ತೆ. ಪರ್ಸ್ನಲಾಗಿ ತುಂಬ ಜನಕ್ಕೆ ಅದು ಸಂಪಾದನೆ ಮಾಡಿದ್ದು ಎಲ್ಲೋಗುತ್ತೋ ಮತ್ತು ಕೈಯಲ್ಲಿ ಲಾಸ್ಟ್ ಮಂತ್ ಎಂಡಲ್ಲಿ ಏನೂ ಉಳಿದಿರಲ್ಲ.
ಹೌದು.
ಈ ತಾಂತ್ರಿಕ ವಿಧಾನಗಳಲ್ಲಿ, ಕೆಲವೊಂದು ಪೂಜಾ ವಿಧಾನಗಳಲ್ಲಿ ದುಡ್ಡನ್ನು ಹೆಂಗಿಡಬೇಕು, ಇಲ್ಲ ಯಾವ ಥರ ಅದನ್ನು ಸೇವ್ ಮಾಡಬೇಕಾಗುತ್ತೆ ಅನ್ನೋ ಒಂದು ವಿಚಾರ ಒಂದಾದರೆ, ನಿಮ್ಮವೇ ಕೆಲವೊಂದಷ್ಟು ರೂಲ್ಸ್ಗಳು, ಕೆಲವೊಂದು ಈ ತಾಂತ್ರಿಕ ವಿಚಾರಗಳಲ್ಲಿ ಒಂದಷ್ಟು ಮಾಡೋದ್ರಿಂದ ಲಕ್ಷ್ಮಿ ಒಲಿಯುತ್ತೆ, ದುಡ್ಡಿಂದೊಂದು ಆವಾಹನೆ ಆಗುತ್ತೆ, ಮನೆಗೆ ಲಕ್ಷ್ಮಿಗೆ ದುಡ್ಡಿಂದು ಸಮಸ್ಯೆ ಇರೋದಿಲ್ಲ.
ಹಾಂ, ಹಣದ ಒಳ್ಳೆ.
ಸೊ ಈ ಥರದ್ದು ವಿಚಾರಗಳಿದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ.
ಹೌದೌದು.
ಸೊ ಮುಖ್ಯವಾಗಿ ಲಕ್ಷ್ಮಿ ಎಲ್ಲರಿಗೂ ಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮಿನ ಒಲಿಸ್ಕೊಳ್ಳೋ ಅಂಥ ವಿಧಾನಗಳು ಯಾವೆಲ್ಲ ಇದ್ದಾವೆ, ಸೊ ನಿಮ್ಮ ಹತ್ರ ಇರೋವಂಥವು ನಮ್ಮ ವೀಕ್ಷಕರಿಗೆ ಏನಾದರೂ ಇದ್ದರೆ ತಿಳಿಸಿ.
ಮೊದಲಿಗೆ ವೀಕ್ಷಕರಿಗೆ ನಮಸ್ಕಾರಗಳು. ಆಮೇಲೆ ಈಗ ಇವತ್ತೊಂದು ವಿಶೇಷವಾದ ದಿನ.
ಹ್ಞೂ
ಮೊದಲಿಗೆ ಗಣೇಶನ ತಿಳ್ಕೊಂಡು ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ.
ಹ್ಞೂ
ಓಂ ಗಂ ಗಣಪತಿಯೇ ನಮಃ. ಜೈ ಚಾಮುಂಡೇಶ್ವರಿ ಮಹಾತಾಯಿ. ಆ ತಾಯಿ ಚಾಮುಂಡೇಶ್ವರಿನ ತಿಳ್ಕೊಂಡು ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ.
ಹ್ಞೂ
ಆಮೇಲೆ ನಮ್ಮ ವೀಕ್ಷಕರಿಗೆ ಏನಾಗ್ತದೆ ಅಂತಂದರೆ, ಕೆಲವರು ದುಡಿತಾರೆ, ಎಷ್ಟು ದುಡಿದ್ರೂ ದರಿದ್ರ, ನಮಗೇನದು ಹಣದ ಒಳ್ಳೆಯೇ ಬರ್ತಾಯಿಲ್ಲ, ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ವ್ಯಾಪಾರ ವ್ಯವಹಾರಗಳು ನಾವು ಎಲ್ಲ ಮಾಡ್ತಾನೇ ಇದ್ದೀವಿ, ಎಲ್ಲ ಲಾಸಲ್ಲೇ ಇದ್ದೀವಿ ಅನ್ನೋರಿಗೆ ಇವತ್ತು ಒಂದು ರೆಮಿಡಿ ಇದು.
ಹ್ಞೂ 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 ಹ್ಞೂ
ಯಾವ ರೀತಿ ಇದು ಮಾಡ್ಕೊಬೇಕು ಅಂತಂದರೆ, ಮೊದಲಿಗೆ ಬುಧವಾರ ಹೋಗಬೇಕು.
ಹ್ಞೂ
ಒಂದು ಅಂಗಡಿ, ಗ್ರಂಥಿಗೆ ಅಂಗಡಿಗಳಲ್ಲಿ ಮಾಮೂಲಿ ಸಿಗುತ್ತೆ. ಒಂದು ಕುಡಿಕೆ ತರಬೇಕು.
ಸಣ್ಣ ಕುಡಿಕೆ, ಹ್ಞೂ
ಸಣ್ಣದೊಂದು ಕುಡಿಕೆ ತರಬೇಕು. ಅದನ್ನೇನು ಮಾಡಬೇಕು ಅಂತಂದರೆ, ಸ್ವಲ್ಪ ಅದಕ್ಕೆ ಈ ರೋಸ್ ವಾಟ್ರ್ ಬರುತ್ತಲ್ಲ, ಅದನ್ನು ಗುಲಾಬಿ ನೀರು, ಪಟಿಕ ಅಂತ ಬರುತ್ತೆ.
ಹ್ಞೂ ಹ್ಞೂ ಗುಲಾಬಿ ನೀರು, ಪಟಿಕ.
ಅದು ನೋಡಿದ್ದೀರಲ್ಲ, ಪಟಿಕ ಅದು.
ಹ್ಞೂ ಹ್ಞೂ ಹ್ಞೂ
ಆ ಪಟಿಕದಲ್ಲಿ ಎಲ್ಲ ಸ್ವಲ್ಪ ಚಿಕ್ಕದಾಗಿ ಕುಟ್ಕೊಂಡು ಪುಡಿ ಮಾಡ್ಕೊಬೇಕು.
ಪಟಿಕವನ್ನು ಪುಡಿ ಮಾಡ್ಕೊಳ್ಳೋದು, ಡಸ್ಟ್ ಧೂಳು ಥರ
ಪುಡಿ ಮಾಡ್ಕೊಬೇಕು ಧೂಳು ಥರ. ಅದನ್ನೇನು ಮಾಡಬೇಕು, ನೀರಲ್ಲಿ ಹಾಕಿ ಈ ಕುಡಿಕೆನೆಲ್ಲ ಚೆಂದಾಗಿ ತೊಳಿಬೇಕು.
ಆ ನೀರಲ್ಲಿ.
ಆ ನೀರಲ್ಲಿ ತೊಳಿಬೇಕು.
ಹ್ಞೂ ಹ್ಞೂ ಬುಧವಾರ.
ಇದು ಯಾವತ್ತು ಮಾಡಿದ್ದು? ಬುಧವಾರ ಮಾಡಬೇಕು.
ಓಕೆ.
ಅದು ಏನಕ್ಕೆ ತೊಳಿಬೇಕು ಅಂತಂದರೆ, ಅದೆಲ್ಲ ಸ್ವಲ್ಪ ಇದಾಗಿರ್ತದೆ.
ಹ್ಞೂ
ಇದರಲ್ಲಿ ಏನಾನ ಅಕಸ್ಮಾತ್ ದೋಷ ಇತ್ತು, ಏನಾನ ಇತ್ತಂದರೆ ಸ್ವಚ್ಛ ಆಯಿತು.
ದೋಷ ಇದ್ದರೆ. ಹ್ಞೂ
ಅದನ್ನು ಒಂದು ಕಡೆ ನೀಟಾಗಿ ಮಾಡ್ಕೊಂಡ್ರಿ.
ಹ್ಞೂ
ಆಮೇಲೆ ಗುರುವಾರ ಏನು ಮಾಡಬೇಕು, ನೀಟಾಗಿ ಶುದ್ಧವಾದ ಒಂದು ಅರ್ಶಿಣದ ಕೊಂಬು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅರಿಶಿಣ ಇವರೇನೆ ಒಂದು ಅಂದರೆ ಶುಭ ತಿಥಿ, ಶುಭ ನಕ್ಷತ್ರ ಇವೆಲ್ಲ ನೋಡ್ಕೊಂಡು ಗುರುವಾರ ಸ್ಟಾರ್ಟ್ ಮಾಡಬೇಕು.
ಹ್ಞೂ ಹ್ಞೂ
ಚೆಂದಾಗಿ ಕುಟ್ಟಬೇಕು. ಇದನ್ನು ಕುಟ್ಟಿ ಒಂದು ಸ್ವಲ್ಪ ಪುಡಿ ಮಾಡ್ಕೊಂಡು ಈ ಕುಡಿಕೆ ಐತಲ್ಲ, ಈ ಕುಡಿಕೆ ಅದರೊಳಗಡೆ ಸ್ವಲ್ಪ ಹಾಕಬೇಕು.
ಹ್ಞೂ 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 ಓಕೆ, ಅರ್ಶಿಣದ್ದು ಕೊಂಬು.
ಕೊಂಬು ಕುಟ್ಟಿ ಪುಡಿ ಹಾಕ್ಬೋದು.
ಅಂದರೆ ಒರಿಜಿನಲ್ ಕೊಂಬು ಇವರೇ ತಂದು ಕುಟ್ಟಬೇಕು.
ಒರಿಜಿನಲ್ಲೇ ಬೇಕು, ಲೋಕಲ್ ಬೇಡ. ಕುಟ್ಟಬೇಕು. ಒಂದು ಅರ್ಶಿನ ಕೊಂಬು ಸಿಗುತ್ತೆ, ಅದು ತಗೊಂಬಂದು ಕುಟ್ಟಿ ಪುಡಿ ಮಾಡಿ ಆ ಕುಡಿಕೆ ಒಳಗಡೆ ಹಾಕಬೇಕು.
ಹ್ಞೂ ಹ್ಞೂ. ಸಿಗುತ್ತೆ. ಹ್ಞೂ ಹ್ಞೂ
ಇದು ಆಮೇಲೆ ಇದು ಹಾಕಿದ್ದಾದಮೇಲೆ ಬಿಳಿ ಸಾಸಿವೆ ಹಾಕಬೇಕು.
ಹ್ಞೂ ಹ್ಞೂ.
ಅದ್ರದ್ದು ಏನೈತಲ್ಲ ಅರ್ಧ ಹಾಕಬೇಕು.
ಆ ಕುಡಿಕೆಯಲ್ಲಿ ಅರ್ಧ.
ಅರ್ಧ.
ಹ್ಞೂ
ಇವಾಗ ಫಸ್ಟ್ ಏನು ಹಾಕಿದ್ರು? ಅರಿಶಿನ ಹಾಕಿದ್ರು, ಆಮೇಲೆ ಬಿಳಿ ಸಾಸಿವೆ, ಆಮೇಲೆ ಒಂದು ಕಾಯಿನು.
ಹ್ಞೂ ಹ್ಞೂ. ₹1 ಕಾಯಿನು.
ಅದು 1 ರೂಪಾಯಿನಾಗಲಿ 5 ರೂಪಾಯಿದನಾಗಲಿ 2 ರೂಪಾಯಿನ ಕಾಯಿನ್ ಒಂದು ಹಾಕ್ಬೇಕೀಗ.
ಕಾಯಿನು. ಹ್ಞೂ ಹ್ಞೂ ಹ್ಞೂ.
ಕಾಯಿನ್ ಹಾಕ್ಬಿಟ್ಟು ನಾವು ಇದು ಏನು ಹೇಳ್ತೀವಿ ಅಂತಂದರೆ ಎಳ್ಳು ಬತ್ತಿ ಕಟ್ತೀವಲ್ಲ, ಎಳ್ಳು ಬತ್ತಿ ಕಟ್ತೀವಿ, ಆ ಥರ ತೆಳ್ಳಗೆ ಇರಬೇಕು ಒಂದು ಬಟ್ಟೆ.
ಎಳ್ಳು ಬತ್ತಿ. ಹಾಂ ಹಾಂ
ಈ ಕುಡಿಕೆಗೆ ಎಷ್ಟಾಗುತ್ತಲ್ಲ ಬಿಳೆ ಬಟ್ಟೆ ಅಂದರೆ ಅದ್ರದ್ದು ಹಳದಿ ಬಟ್ಟೆನೇ ಬೇಕು.
ಹಾಂ ಹಾಂ. ಬಿಳಿ ಬಟ್ಟೆ. ಹಾಂ ಹಾಂ. ಹಳದಿ ಮಾಡ್ಕೋಬೇಕು.
ಹಳದಿ ಕಲರ್, ಹಳದಿ ಕಲರ್ ಅಂಗಡಿಯಲ್ಲಿ ಸಿಗುತ್ತೆ, ಸಿಗುತ್ತೆ.
ಬಟ್ಟೆನೇ ಸಿಗುತ್ತೆ. ಹಾಂ ಹಾಂ.
ಹಳದಿ ಕಲರು ಹಿಂಗೆ ನೋಡಿದ್ರೆ ತೂತು ತೂತರು ತೆಳ್ಳಗೆ ಕಾಣಿಸ್ಬೇಕದು ತೆಳು ಬಟ್ಟೆ.
ತೆಳು ಬಟ್ಟೆ. ಹ್ಞೂ
ಅದು ಆ ಕುಡಿಕೆಗೆ ಎಷ್ಟೈತಲ್ಲ ಅದ್ರ ನೀಟಾಗಿ ಕಟ್ ಮಾಡ್ಕೊಂಡು ಈ ಸಾಸಿವೆ ಏನು ಹಾಕಿರ್ತಾರೆ ನೋಡಿ, ಅದ್ರ ಮೇಲೆ ನೀಟಾಗಿ ಇಡಬೇಕು.
ಹ್ಞೂ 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 ಹ್ಞೂ
ಅದಾದಮೇಲೆ ಏನು ಮಾಡಬೇಕು ಅಂದರೆ, ಈಗ ಅಖಂಡ ಅಕ್ಕಿ ಅಂತ ಹೇಳ್ತೀವಿ, ಅಂದರೆ ಸ್ವಚ್ಛವಾದ ಅಕ್ಕಿ, ನುಚ್ಚಾಗಬಾರ್ದು.
ಹ್ಞೂ ಹ್ಞೂ
ಅಖಂಡ ಅಕ್ಕಿ ಅಂದರೆ ಉದ್ದುದ್ದ ಇರಬೇಕು, ನೀಟಾಗಿ ಜರಡಿ ಇಟ್ಕೊಬೇಕು, ಅದು ಪುಡಿ ಆಗಿರಬಾರ್ದು.
ಹ್ಞೂ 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 ಹ್ಞೂ.
ಅದನ್ನು ಪೂರ್ತಿ ಕಂಟು ಪೂರ್ತಿ ಅದಕ್ಕೆ ಹಾಕಬೇಕು.
ಆ ಬಟ್ಟೆ ಆದಮೇಲೆ ನೆಕ್ಸ್ಟು.
ನೆಕ್ಸ್ಟ್ ಸ್ಟೆಪ್ ಇದು.
ಹ್ಞೂ ಹ್ಞೂ
ಆ ಅಕ್ಕಿ ಎಲ್ಲ ಹಾಕಿ ಅದ್ರ ಮೇಲೆ ಒಂದು ಗೋಮತಿ ಚಕ್ರ ಅಂತ ಬರುತ್ತೆ.
ಹ್ಞೂ. ಗೋಮೂತಿ ಚಕ್ರನ.
ಗೋಮತಿ ಚಕ್ರ ಅದಿಟ್ಟು ಅದನ್ನೇನು ಮಾಡಬೇಕು, ಬಾಯಿ ಬಂದ್ ಮಾಡಬೇಕು. ಕೆಂಪು ಬಟ್ಟೆಯಲ್ಲೇ ಮಾಡಬೇಕಿದು.
ಆ ಚಕ್ರ ಎಲ್ಲಿ ಸಿಗುತ್ತೆ? ಗೋಮೂತಿ ಚಕ್ರ ಸಿಗುತ್ತಾ?
ಗೋಮತಿ ಚಕ್ರ ಗ್ರಂಥಿಗೆ ಅಂಗಡಿಯಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಸಿಗುತ್ತೆ.
ಓಕೆ,
ಗವೆ ಮತ್ತು ಗೋಮತಿ ಚಕ್ರಗಳು ಇವೆಲ್ಲ ಆಲ್ಮೋಸ್ಟ್ ಸಿಗೇ ಸಿಗುತ್ತವೆ.
ಸರಿ. ಹ್ಞೂ ಹ್ಞೂ
ಇವೇನು ನಮ್ಮ ವೀಕ್ಷಕರಿಗೆ ಮಾಡ್ಗೋಣಂಥದ್ದು ಏನು ತುಂಬ ಇದೆಲ್ಲ ಏನು ಸಾವಿರಾರು ರೂಪಾಯಿ ಖರ್ಚಾಗಲ್ಲ. ಇದು ಅಮ್ಮಮ್ಮ ಅಂದ್ರೆ ಒಂದು 10ರಿಂದ 20 ರೂಪಾಯಿ ಒಳಗಡೆನೇ ಖರ್ಚಾಗೋದಿದು, ಸಣ್ಣ ಅಮೌಂಟು.
ಹ್ಞೂ ಹ್ಞೂ. ಸಣ್ಣ ಸಣ್ಣ ಅಮೌಂಟ್. ಹ್ಞೂ
ಆಮೇಲೆ ಇದು ಗೋಮತಿ ಚಕ್ರ ಹಾಕಿ ಆಮೇಲೆ ಏನು ಮಾಡ್ಬೇಕು, ಈ ಬಾಯಿ ಬಂದ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಕೆಂಪು ಬಟ್ಟೆ ಬರುತ್ತಲ್ಲ ಅದನ್ನು ಹಾಕಿ ಈ ಕುಡಿಕೆಗೆ ನೀಟಾಗಿ ಕಟ್ಟಿ ಆಮೇಲೆ ಇದಕ್ಕೆ ಕೆಂಪು ದಾರನೇ ಸುತ್ತಬೇಕು.
ಹ್ಞೂ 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 ಹ್ಞೂ
ಕೆಂಪು ದಾರ ಸುತ್ತಿ ಇದಕ್ಕೆ ಅಲ್ಲೇ ಒಂದು ಪೂಜೆ ಮಾಡಬೇಕು.
ಹ್ಞೂ
ಪೂಜೆ ಮಾಡಿ ಆಮೇಲೆ ಇವರು ಒಂದು ರೂಮಲ್ಲಿ ಮಲಗ್ತಾರಲ್ಲ, ಆ ರೂಮಲ್ಲಿ ಬಲಭಾಗದಲ್ಲೇ ಮಡ್ಕೊಬೇಕು.
ಹ್ಞೂ
ಅಂದರೆ ಹತ್ರ ಮಡ್ಗಂಗಿಲ್ಲ, ಇದು ಒಂದು ದೈವ ಆಕರ್ಷಣೆ ಆಗಿರ್ತದೆ.
ಹ್ಞೂ ಹ್ಞೂ
ಇವಾಗೆಲ್ಲ ಇವ್ರ ಐಟಮ್ಗಳೆಲ್ಲ ತುಂಬಿರ್ತಾರೆ. ಸ್ವಲ್ಪ ದೂರದಲ್ಲಿ ಒಂದು ಟೇಬಲ್ ಏನಾನ ಇಟ್ಟು ಅದನ್ನು ಆವತ್ತು ನೈಟ್ ಅಲ್ಲಿ ಮಡಗಬೇಕು.
ಹ್ಞೂ ಹ್ಞೂ. ಅದು ಯಾವ ವಾರ?
ಅದೇ ಗುರುವಾರನೇ ಅದು.
ಬುಧವಾರ ನೀವು ಮಡಕೆ ಥರ ಕೇಳಿದ್ದು.
ಬುಧವಾರ ಮಡಕೆ ತರೋದು, ಗುರುವಾರ ಈ ಕೆಲಸ ಮಾಡೋದು.
ಹ್ಞೂ ಹ್ಞೂ
ಹಂಗೇನೆ ಅವತ್ತು ನೈಟೇ ಒಂದು ಬೆಡ್ರೂಮಲ್ಲಿ ಇದನ್ನು ಒಂದು ಪಕ್ಕದಲ್ಲಿ ಬಲಭಾಗದಲ್ಲಿ ಮಡ್ಕೊಳೋದು.
ಹ್ಞೂ
ಆಮೇಲೆ ಶುಕ್ರವಾರ ಏನು ಮಾಡಬೇಕಿದು, ತೆಗೆದು ಲಕ್ಷ್ಮೀ ಫೋಟೋದ ಮುಂದೆ ಇಡಬೇಕು.
ಸೊ ಅದನ್ನು
ಅದನ್ನು 8 ದಿನ ಮತ್ತೆ ಶುಕ್ರವಾರದವರೆಗೂ ಪೂಜೆ ಮಾಡಬೇಕಿದು.
ನೆಕ್ಸ್ಟ್ ಬರೋ ಶುಕ್ರವಾರದವರೆಗೂ.
ಶುಕ್ರವಾರದವರೆಗೂ ಮಾಡಬೇಕು.
ಯಾವ ಸಮಯದಲ್ಲಿ?
ಬೆಳಗ್ಗೆ ಸಂಜೆ 2 ಟೈಮನ್ನು ಮಾಡಬೇಕಿದು. ಅಂದರೆ ಇವರು ನೀಟಾಗಿ ಶುದ್ಧವಾಗಿ ಪೂಜೆ ಮಾಡಿ.
ಹ್ಞೂ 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 ಹ್ಞೂ
ಅಂದರೆ ಇವಾಗ ಕೆಲವ್ರಿಗೆ ಏನು ಹೇಳ್ತಾರೆ ಅಂತಂದರೆ, ಕೆಲವು ಪ್ರಶ್ನೆ ಮಾಡ್ಬೋದು, ಏನಂತ, ದುಡಿದಿರೇನೆ ಎಲ್ಲ ಬರಲ್ಲ ಅಂದ್ ಕಷ್ಟಪಟ್ಟರೆ ಬರೋದು ಅಂತೇಳಿ.
ಹ್ಞೂ ಹೌದು.
ಯಾಕೆ ಅಂತಂದರೆ ಇಲ್ಲಿ ಕಷ್ಟಪಡೋರು ಇರ್ತಾರೆ, ಕಷ್ಟಪಟ್ಟು ಫಲ ಸಿಗದಿದ್ದವರು ಕೆಲವರೆಲ್ಲ ವ್ಯಾಪಾರಗಳು ವ್ಯವಹಾರಗಳು ನಮಗೆ ಧನಲಕ್ಷ್ಮಿ ಆಗಮನ ಆಗಬೇಕು, ಲಕ್ಷ್ಮಿ ಆಗಮನ ಆಗಬೇಕು, ನಾವೇನು ಮಾಡಿದ್ರು ನಮಗೆ ದರಿದ್ರ ಅನ್ನೋದೇ ಕೂತೈತೆ ಅನ್ನೋರಿಗೆ ಇದು 100ಕ್ಕೆ 100%, 100%, 200% ಕೆಲಸ ಮಾಡೇ ಮಾಡ್ತದೆ.
ಹ್ಞೂ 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 ಹ್ಞೂ
ನಾವು ಮಾಡಿಸಿದ್ದೀವಿ, ಇದರ ಫಲ ಪಡ್ಕೊಂಡು ಆದಮೇಲೆ ನಮ್ಮ ವೀಕ್ಷಕರಿಗೆ ಇದು ಕೊಡಬೇಕು ಅಂದ್ಬಿಟ್ಟು ನಾವು ತುಂಬ ಇದನ್ನು ಸರ್ಚ್ ಮಾಡಿ ನಾನು ಮಾಡಿರೋದು ಕೆಲಸ.
ಹ್ಞೂ ಹ್ಞೂ ಹ್ಞೂ
ಇದು
ಸೊ ಇದನ್ನು ಬೇರೆಯವ್ರಿಗೆ ಕೊಟ್ಟು ಅವ್ರಿಗೆಲ್ಲ ಸಕ್ಸಸ್ ಆಗೈತೆ.
ಸಕ್ಸಸ್ ಆಗೈತೆ ಇದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು 8 ದಿನ ಯಾವ ರೀತಿ ಸಂಕಲ್ಪ ಇಲ್ದಿದ್ದ ಪೂಜೆ ವ್ಯರ್ಥ ಅಂತ ಹೇಳ್ತೀವಿ.
ಹ್ಞೂ ಓಕೆ.
ಯಾಕೆ ಅಂತಂದರೆ ನಾವೊಂದು ಗುರಿ ಮುಟ್ಟಬೇಕಂದ್ರೆ ಒಂದು ನಾವು ಸಂಕಲ್ಪ ಇರ್ತದೆ, ನಾವು ಇಲ್ಲಿಗೆ ಹೋಗ್ಬೇಕು ಅನ್ನೋದೊಂದು ತಲೆ ಒಳಗಡೆ ಇದ್ದೇ ಇರ್ತದೆ ಅಲ್ಲವಾ?
ಹ್ಞೂ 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 ಹೌದು.
ಆ ಥರ ಮಾಡ್ಕೊಬೇಕು. ಅಂದರೆ ಇವ್ರು ಏನು ಅದನ್ನು ಲಕ್ಷ್ಮಿ ಮುಂದೆ ಇಟ್ಟು ಇವರು ಅದ್ರಿಗೆ ಅಮ್ಮನಿಗೆ ಕೇಳ್ಕೊಬೇಕು, ಯಾವ ರೀತಿ ನಮಗೆ ದರಿದ್ರ ಹೋಗೈತೆ ಅಂದರೆ ತಲೆಗಿರೋದು ತೆಗೆದು ಬಿಡ್ಬೇಕು.
ಹ್ಞೂ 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 ಹ್ಞೂ
ಇವರು ಒಂದು ಪಾಸಿಟಿವ್ ಥರನೇ ಮಾತಾಡ್ಬೇಕಲ್ಲಿ,
ಓಕೆ. ಅಂದರೆ ಏನು ಅಂದರೆ ನಮ್ಮ ಒಂದು ಏನು ಸಂಕಲ್ಪ ಮಾಡ್ತೀವಿ ಅದರಲ್ಲಿ ನೆಗೆಟಿವ್ ಅಂಶಗಳನ್ನ ನಾವು ಥಿಂಕ್ ಕೂಡ ಮಾಡಬಾರ್ದು.
ಥಿಂಕ್ ಕುಂಡ ಮಾಡಬಾರ್ದು.
ಸೊ ಎಲ್ಲ ಒಳ್ಳೇದಾಯಿತು ನಮಗಿನ್ನ, ನಮ್ಮ ಕಷ್ಟಗಳು ಇಲ್ಲಿಂದ ದೂರ ಆಗೋಯ್ತು, ಇನ್ನು ನಮಗೆ ಒಳ್ಳೇದಾಗೈತೆ, ಆ ಥರ ಸಂಕಲ್ಪ ಇರಬೇಕು, ಅದನ್ನು ಅನ್ಕೋಬೇಕು.
ಹೌದೌದು, ಆಗೋಯ್ತು, ನಾವು ಶ್ರೀಮಂತರಾಗೋದ್ವಿ, ಸಂಕಲ್ಪ ಇರಬೇಕು, ಅನ್ಕೊಬೇಕು.
ಹಾಂ ಹಾಂ
ಯಾಕೆ ಅಂತಂದರೆ ನಾವು ತುಂಬ ಒಂದು, ನಾನು ಸುಮಾರು ಒಂದು ಇದರಲ್ಲಿ ನಾನು ಒಂದು ಪ್ರೋಗ್ರಾಮ್ ನೋಡಿದೆ.
ಹ್ಞೂ
ಆ ಪ್ರೋಗ್ರಾಮಲ್ಲಿ ಒಬ್ಬ ಏನು ಸಾಮಾನ್ಯವಾಗಿಲ್ದಿದ್ದ ವ್ಯಕ್ತಿ ಒಂದು ಕಾರ್ದು ಇಂಥ ಕಾರ್ ತಗೊಬೇಕು ಅನ್ನೋದು ಒಂದು ಕನಸಾಗಿತ್ತಂತೆ, ಸಂಕಲ್ಪ.
ಹ್ಞೂ ಸಂಕಲ್ಪ, ಗುರಿ, ಹಾಂ ಹಾಂ
ಅದನ್ನೇನು ಮಾಡ್ದ, ಒಂದು ವಾಲ್ ಪೋಸ್ಟ್ ಥರ ಒಂದು ಗೋಡೆ ಮೇಲೆ ಮೆತ್ತದ.
ಓಕೆ. ಹಾಂ.
ಡೈಲಿ ನಾನು ಈ ಥರ ಕಾರ್ ತರಬೇಕು, ಈ ಥರ ಕಾರ್ ತರಬೇಕು ಅಂತೇಳಿ ಸಂಕಲ್ಪ ಮಾಡಿದ್ಮೇಲೆ ಅದು 100% ಅವ್ನಿಗೆ ನೆರವೇರ್ತೈತಂತ.
ಇದು ಒಂಥರ ಡ್ರೀಮ್ನ ಫಸ್ಟೇ ನಾವು ಅಂದ್ಕೊಂಬಿಡೋದು.
ಹಾಂ, ಹೌದು, ಊಹೆ ಮಾಡ್ಕೊಳೋದು
ಓಕೆ, ನನಗೆ ಇವಾಗ ಏನು ಬೇಕಂದ್ರೆ ಅದ್ರದ್ದೊಂದು ಗೋಲ್ ಇಟ್ಕೊಂಡು ಅದು ನನ್ನ ಹತ್ರ ಆಲ್ರೆಡಿ ಐತೆ ಅನ್ನೋ ಥರ ನಾವು ಥಿಂಕ್ ಮಾಡಿಬಿಡ್ಬೇಕು.
ಐತೆ ಥರ. ಹೌದೌದು, ಇದು ಅದು ದೈವಗೆ ಒಪ್ಪಿಸ್ತಾ ಇರ್ತೇವಲ್ಲ.
ಅದು ಸಂಕಲ್ಪ ಆದಂಗೆ ಆಯಿತು, ಆ ದಾರಿಗೆ ಎತ್ಕೊಂಡು ಹೋಗುತ್ತೆ ನಮ್ಮ ಜೀವನನ.
ಹಾಂ, ಹೌದು.
ಓ ಸೂಪರ್.
ಈ ಥರ ಲಕ್ಷ್ಮೀ ತವ ಬೇಡ್ಕೊಂಬೇಕಿದು.
ಹ್ಞೂ ಹ್ಞೂ
ಏನಂತ, ಈ ಥರ ನಮಗೆ ದರಿದ್ರ ಹೋಯ್ತು. ಇವರು ಏನಾಗ್ತದೆ ಅಂದರೆ, ಕೆಲವರು ನೋಡಿ ನೀವು, ಕೆಲವ್ರಿಗೆ ಮೆಂಡು ಹೆಂಗಿರ್ತಾ ಬಿಡ್ತದೆ ಅಂದರೆ, ನೀವು ಕೆಲವು ನಾವೆಲ್ಲ ಹೋಗಿದಾಗ ನೋಡಿದ್ದೀವಿ.
ಹ್ಞೂ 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 ಹ್ಞೂ
ಅಂದರೆ ಇವಾಗ ಅವ್ರಿಗೇನೋ ಸಮಸ್ಯೆ ಕ್ಲಿಯರ್ ಮಾಡಿರ್ತೀವಿ, ಅವರ ಹ್ಯಾಪಿಯಾಗಿರ್ತಾರೆ, ತಲೆಗೆ ಅದು ತುಂಬ್ಕೊಂಡಾಗ ಮತ್ತೆ ಅದು ಆವರಿಸ್ತದದು. ನೆಗೆಟಿವ್ ಅನ್ನೋದನ್ನ ತೆಗೆದು ಬಿಡ್ಬೇಕು ನಾವು.
ನೆಗೆಟಿವ್ ಇಲ್ಲ ಅಂತಂದಾಗ ಇವಾಗ ನಾವೇನಾಗ್ತದೆ, ಯಾವುದೋ ಒಂದು ದಾರಿ, ಆ ದಾರಿನಾಗ ಹೋದರೆ ಹಾವು ಬತ್ತೈತೆ ಹಾವು ಬತ್ತೈತೆ ನೀವು ಮನ್ಸಲ್ಲಿ ಅನ್ಕೊಂಡ್ರೆ ಅದು ಖಂಡಿತವಾಗಿ ಬಂದೇ ಬರ್ತದೆ.
ಅಂದರೆ ನಾವೇನು ಬಯಸ್ತೀವಿ ಅದು ನಡೆಯುತ್ತೆ.
ಹೌದು, ನಡೀತದೆ.
ನಾವು ಒಳ್ಳೇದು ಬಯಸಿದ್ರೆ ಒಳ್ಳೇದು ನಡೆಯುತ್ತೆ.
ಒಳ್ಳೆಯದೇ ಮಾಡಬೇಕು.
ಹಾಂ.
ಈಗ ನಾವು ದೇವಸ್ಥಾನಗಳಿಗೆಲ್ಲ ಎಂದಕ್ಕೆ ಹೋಗೋದು, ಈ ಥರ ಸಂಕಲ್ಪ ಮಾಡೋದೇನಕ್ಕೆ? ನಮ್ಗೆ ದರಿದ್ರ ಹೋಗಲಿ, ಏನೋ ಒಂದು ಒಳ್ಳೇದಾಗಲಿ ಅಂತ ತಾನೇ.
ಹ್ಞೂ ಹ್ಞೂ
ಈಗ ಅವರು ಈ ಥರ ಅನ್ಕೊಬೇಕು, ಅಂದರೆ ನಾವು ಸಿರಿವಂತರಾಗಿದ್ದೀರಿ, ನಮಗೆ ಹಣದ ಹೊಳೆನೇ ಬಂದೈತೆ, ನಮಗೆ ದರಿದ್ರ ಇಲ್ಲ, ನಾವು ಕುಬೇರರಾಗೋಗಿದ್ದೀವಿ ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಅದು ಯಾವಾಗ ಅದಕ್ಕೆ ಕೊಡ್ತಾ ಕೊಡ್ತಾ ಕೊಡ್ತಾ, ಯಾಕೆ ಅಂತಂದರೆ ಒಂದು ಪೂಜೆ ಸಂಕಲ್ಪ ಅನ್ನೋದು ಹೆಂಗೆ ಅಂತಂದರೆ ಗೋಡೆಗಳಿಗೂ ಕಿವಿ ಇರ್ತೈತಂತೆ, ಹಳೆ ಕಾಲದಲ್ಲೆಲ್ಲ ಕೇಳಿದ್ರಿ, ಈ ಥರ ಇರ್ತದೆ ಇದು.
ಹ್ಞೂ ಹ್ಞೂ ಹೌದು ಹೌದು.
ಇದು ಅನ್ಕಂತ ಅನ್ಕಂಡು ಅದು ಆ ತಾಯಿ, ಯಾಕಂದರೆ ಇಲ್ಲಿ ಇವರು ಎಲ್ಲ ತಯಾರು ಮಾಡಿರೋದು ಇರ್ತದೆ.
ಹ್ಞೂ ಹ್ಞೂ
ಇದೇನಕ್ಕೆ ಅಂತಂದರೆ ನೋಡಿರಿ, ಇದು ಅರಿಶಿನ ಬಂದು ಅಂದರೆ ಇದು ಕೈ ಇದರಿಂದ ಬಂದಿರ್ತದೆ, ದೇವಲೋಕದಿಂದ ಬಂದಿರ್ತದೆ.
ಹ್ಞೂ ಹ್ಞೂ
ಬಿಳಿ ಸಾಸಿವೆ ಬಂದು ಆಕರ್ಷಣೆ, ಮತ್ತು ಕಾಯಿನೂ ಎಲ್ಲ ಲಕ್ಷ್ಮೀದು ಒಂದು ಇದು ಇರ್ತದೆ.
ಹ್ಞೂ
ಅಕ್ಕಿ ಬಂದು ಪ್ರತಿಯೊಬ್ಬರಿಗೂ ಒಂದು ಆಕರ್ಷಣೆ ಇದಿರ್ತದೆ.
ಹೌದು.
ಆಮೇಲೆ ಗೋಮತಿ ಚಕ್ರ ಬಂದು ಸಾಕ್ಷಾತ್ತು ಇದ್ರದ್ದೇ ಇರ್ತದೆ, ಲಕ್ಷ್ಮೀದು.
ಹ್ಞೂ
ಆಮೇಲೆ ಅಂದರೆ ಗೋಮಾತೆಯಲ್ಲಿ 108 ದೇವತೆಗಳಿರ್ತದೆ ಅನ್ನೋದು ಒಂದು ಪ್ರತೀತಿ ಇದು.
ಹ್ಞೂ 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 ಹ್ಞೂ
ಅದು ಯಾವಾಗ ಇವು ತಗೊಂಡಾಗ ಇವು ಜಾಗೃತವಾಗಿ ಇವ್ರಿಗೆ ಅಂದರೆ ಇವಾಗ ಏನು ಇವರು ದುಡಿತಾ ಇರ್ತಾರಲ್ಲ, ಆ ದುಡ್ಡನ್ನ ದುಪ್ಪಟ್ಟು ಮಾಡಿ ವೇಸ್ಟ್ ಆಗದಿದ್ದಂಗೆ ಇದು ಮಾಡ್ಕೊಂಡು ಇದ್ರದ್ದು ಫಲ 100% ಕೊಟ್ಟೇ ಕೊಡ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು 2ರಿಂದ 3 ತಿಂಗಳದೊಳಗಡೆ ಗ್ಯಾರಂಟಿ ಫಲ ಅಂತೂ 100% ಕೊಟ್ಟೇ ಕೊಡ್ತದೆ ಇದು. ಈ ಥರ ಮಾಡ್ಕೊಂಡಿದ್ದು.
ಹ್ಞೂ
ಆಮೇಲೆ ಇವರು ಡೈಲಿ ಆ ಥರ ಅನ್ಕೊಂಡು ಅನ್ಕೊಂಡು ಒಂದು ಪಾಸಿಟಿವಾಗೇ ಥಿಂಕ್ ಮಾಡ್ಬೇಕು ಇವರು.
ಹ್ಞೂ ಹ್ಞೂ ಹ್ಞೂ
ಮಾಡಿ ಲಾಸ್ಟ್ನಾಗ 8ನೇ ದಿನ ಆದಮೇಲೆ ಅದಕ್ಕೊಂದು ಪೂಜೆ ಮಾಡಿ ತೆಂಗಿನಕಾಯಿ ಹೊಡೆದು ನೈವೇದ್ಯ ಎಲ್ಲ ಮಾಡಿ, ಅಂದರೆ ಇವರು ಟಜೀರಿ ಅಂತ ಹೇಳ್ತೀವಿ, ಅಂದರೆ ಬೀರು, ಅಂದರೆ ಇಲ್ಲಿ ಒಂದು ಲಾಕರು ಎಲ್ಲೋ ಅದನ್ನ ಎತ್ಕೊಂಡೋಗಿ ಒಂದು ನೈಋತ್ಯ ಮೂಲೆಯಲ್ಲಿ ಭದ್ರವಾಗಿ ಇಟ್ಬಿಡ್ಬೇಕು.
ಹ್ಞೂ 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 ಹ್ಞೂ
ಅದಿಟ್ಟಾದ ಮೇಲೆ ನೋಡಿ ಇವ್ರಿಗೆ ಲಕ್ಷ್ಮೀ ನೈಋತ್ಯ ಮೂಲೆಯಲ್ಲಿ ಟಜರಿ ಅಂದರೆ ಇವಾಗ ಒಂದು ಬೀರು ಇರ್ತದೆ, ಆ ಬೀರಿಗೆ ನೈಋತ್ಯ ಮೂಲೆ,
ಹ್ಞೂ ಅಂದರೆ ದುಡ್ಡು ಇಡೋ ಜಾಗದಲ್ಲಿ ಇಡಬೇಕು. ಹ್ಞೂ ಓಕೆ, ಅದರೊಳಗಡೆ ನೈಋತ್ಯ ಮೂಲೆ.
ಬೀರುವಲ್ಲೆಲ್ಲ ಒಂದು ಕಡೆ ಬಂದೋಬಸ್ತಾಗಿ ಇಟ್ಬಿಡ್ಬೇಕು.
ಹ್ಞೂ
ಅಲ್ಲಿಂದ ಆಚೆಗೆ ನೋಡಿರಿ ಇವ್ರದ್ದು ಒಂದು ದಿನ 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 ಇದು 3 ತಿಂಗಳೊಳಗಡೆ ಇವ್ರಿಗೊಂದು ಪಾಸಿಟಿವ್ ಕೊಡ್ತದೆ, ಇವ್ರ ಮನ್ಸಿಗೆ ಸಮಾಧಾನ ಆಗಂಗೆ ಒಂದು ಅಭಿವೃದ್ಧಿ ಆತೈತಿ.
ಹ್ಞೂ ಹ್ಞೂ
ಇದು ಲಕ್ಷ್ಮೀ ಕೃಪಾ ಕಟಾಕ್ಷ ಅಂತ ಹೇಳ್ತೀವಿ. ಇದು ಆಕರ್ಷಣೆ 100% ಆಗಿ ಆಗ್ತದೆ.
ಸೊ ಆಕರ್ಷಣೆ ಆಗುತ್ತೆ.
ಇದು ವೀಕ್ಷಕರು ಮಾಡ್ಕೊಂಡು ಇದ್ರದ್ದು ಫಲ ಪಡೆದು ಆಮೇಲೆ ಹೇಳ್ಬೇಕು ಅಂತೇಳಿ ನಾವು ವೀಕ್ಷಕರಿಗೆ ಮನವಿ ಇದು.
ಸೊ ಇದರಲ್ಲಿ ಏನಾದರೂ ಡೌಟ್ಸ್ ಇತ್ತಂದರೆ ಡೈರೆಕ್ಟ್ ನಿಮ್ಮ ಜೊತೆ ಮಾತಾಡ್ಬೋದು.
ಆಮೇಲೆ ಇವರು ಡೌಟ್ ಇತ್ತು ಮತ್ತು ಇದೇನಾಯ್ತಂದರೆ ಬಂದು ಬೇಕಾದ್ರೆ ಮಾತಾಡಲಿ, ಇಲ್ಲ ನೇರವಾಗಿ ಭೇಟಿನೇ ಮಾಡಲಿ, ಏನು ತೊಂದರೆ ಏನಿಲ್ಲ.
ಹ್ಞೂ ಇದನ್ನು ನೀವೇ ಮಾಡಿಕೊಡ್ತೀರಾ ಯಾರಿಗಾದರೂ ಬೇಕು ಅಂದರೆ?
ಇದು ಆಲ್ರೆಡಿ ಮಾಡಿಕೊಟ್ಟಿದ್ವಿ.
ಹಾಂ.
ಇದು ಪಾಸಿಟಿವ್ ಬಂದು ತುಂಬ ಜನ ಇದನ್ನು ಕೇಳ್ತಾಯಿದ್ರು. ಅಂದರೆ ಎಲ್ರಿಗೂ ಬಂದವ್ರಿಗೆಲ್ಲ ನಾವು ಈ ಥರ ಹೇಳೋದಕ್ಕಾಗಲ್ಲ, ಒಂದು ಎಲ್ರಿಗೂ ಅನುಕೂಲವಾಗಲಿ, ಇದು ಅನುಕೂಲ ಆದರೆ ತುಂಬ ಒಳ್ಳೆಯದಲ್ಲ.
ಹ್ಞೂ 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 ಹ್ಞೂ
ಈಗ ನಮ್ಮ ಕಾರ್ಯಕ್ರಮಗಳಿರೋದೇ ಜನಗಳಿಗೋಸ್ಕರನೇ ನಾವು ಮಾಡ್ತಾಯಿರೋದು, ನಮ್ಮ ವೀಕ್ಷಕರಿಗೋಸ್ಕರನೇ ಇದು.
ಹ್ಞೂ ಹ್ಞೂ ಹೌದು.
ಅದರಿಗೋಸ್ಕರ ನಾವು ಇದೊಂದು ವೀಡಿಯೋ ಮಾಡಿ ಅಂತೇಳಿ ನಮ್ಮ ವೀಕ್ಷಕರು ಒತ್ತಾಯದ ಮೇರೆಗೆ ಇದು ಮಾಡ್ತಾಯಿರೋದು ನಾನಿದು.
Super super. So ವೀಕ್ಷಕರೇ, ಯಾಕಂದರೆ ಈಗ ಹಣಕಾಸು ಎಲ್ಲರಿಗೂ ಬೇಕು, ದುಡ್ಡಿಲ್ಲದೆ ಯಾವುದು ನಡೆಯಲ್ಲ, ದುಡ್ಡಿನ ಮೇಲೆ ದುನಿಯಾ ನಿಂತೈತೆ ಅನ್ನೋದು ಎಲ್ಲರಿಗೂ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋ ವಿಚಾರ.
ಸೊ ಇದರಲ್ಲಿ ಕೂಡ ಕಷ್ಟಗಳು ತುಂಬ ಶ್ರಮಪಟ್ಟು ದುಡ್ದಾಗೂ ಅದರದ್ದು ಪ್ರತಿಫಲ ಸಿಗದೇ ಇದ್ದಾಗ, ಯಾಕಂದರೆ ಸೋಂಬೇರಿಗಳಿಗೆ ದುಡ್ಡು ಬರೋದು ಕಷ್ಟ, ಕಷ್ಟಪಟ್ಟು ದುಡಿದ್ರೆ ದುಡ್ಡು ಬರುತ್ತೆ ಅಂತ ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿದೆ, ಅದನ್ನು ಹೇಳೋದು ಎಲ್ಲರೂ ಹೇಳ್ತಾರೆ. ಬಟ್ ದುಡಿದ್ರು ಕಷ್ಟಪಟ್ಟು ಕತ್ತೆ ದುಡ್ದಂಗೆ ದುಡಿದ್ರು ಕೈಯಲ್ಲಿ ದುಡ್ಡು ನಿಲ್ತಾ ಇರಲ್ಲ ಅಂತ ಒಂದು ಜೀವನ ಮಾಡ್ತಾರೋ ವ್ಯಕ್ತಿಗಳಿಗೆ ಈ ಒಂದು ಪ್ರೋಸೆಸ್ಸು ತುಂಬ ಬೆನಿಫಿಟ್ ಇರುತ್ತೆ. ಯಾಕಂದರೆ ದುಡ್ದಿದ್ದರದ್ದು ಫಲ ಅವ್ರಿಗೆ ಸಿಗಬೇಕಿತ್ತು, ಬಟ್ ಸಿಗದೇ ಇದ್ದಾಗ ಹಿಂಗೆ ಮಾಡ್ಕೊಂಡಾಗ ನೆಕ್ಸ್ಟ್ ಅದು ಅವ್ರಿಗೆ ಫಲಿಸುತ್ತೆ, ದುಡ್ಡು ಅವ್ರ ಮನೇಲಿ ನಿಲ್ಲಕ್ಕೆ ಶುರು ಆಗುತ್ತೆ, ಆಕರ್ಷಣೆ ಆಗುತ್ತೆ, ಮತ್ತು ಅವ್ರ ಜಾಬು ದುಡಿತಾ ಇರೋ ಜಾಬಲ್ಲಿ ಇನ್ನೂ ಏನಾದರೂ ಉನ್ನತವಾಗಿ ಅವರು ಅಭಿವೃದ್ಧಿ ಆಗ್ತಾರೆ. ಒಟ್ಟಿನಲ್ಲಿ ಕುಟುಂಬದಲ್ಲಿ ಆ ಒಂದು ಕುಟುಂಬಕ್ಕೆ ದುಡ್ಡಿಂದು ಸಮಸ್ಯೆ ಇಲ್ದಂಗೆ ಅದು ಮೇಂಟೈನ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ.
ಆಮೇಲೆ ಹೌದು, ಅಂದರೆ ಇಲ್ಲಿ ಕೆಲವರು ಇನ್ನೂ ಒಂದು ಪ್ರಶ್ನೆ ಕೇಳ್ತಾರೆ, ಸುಮ್ಮನೆ ಹಂಗೆ ಇಟ್ಟರೆ ಆಗುತ್ತಾ ಅಂತೇಳಿ. ಅಂದರೆ ಇಲ್ಲಿ ಏನು ಡೈಲಿ ಪೂಜೆ ಮಾಡ್ತಾ ಇರ್ತಾರಲ್ಲ, ಒಂದು ಲಕ್ಷ್ಮೀದು 108 ಬಾರಿ ಅಂದ್ಕೊಂಡ್ರು ಸಾಕು, ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಮಂತ್ರ.
ಮಂತ್ರ.
ಸೊ ನೀವು ಮಾಮೂಲಿ ಲಕ್ಷ್ಮಿ ಓಂ ನಮೋ ಮಹಾಲಕ್ಷ್ಮಿಯೇ ನಮಃ ಅನ್ನೋ 108 ಸರಿ ಅಂದ್ಕೊಂಡ್ರು ಅದೇ ಮಂತ್ರ ಸಾಕು.
ಇದೇ ಮಂತ್ರನ ಹೇಳಿ, ಇನ್ನೊಂದು ಸರಿ ಹೇಳ್ಬಿಡಿ ನೀಟಾಗಿ, ಇನ್ನೊಂದು ಸರಿ ಹೇಳಿ.
ಓಂ ನಮೋ ಮಹಾಲಕ್ಷ್ಮಿಯೇ ನಮಃ, ಓಂ ನಮೋ ಮಹಾಲಕ್ಷ್ಮಿಯೇ ನಮಃ, ಅದು 108 ಬಾರಿ ಅಂದ್ಕೊಂಡು ಪೂಜೆ ಮಾಡಿ ಸಾಕ್ಷಾತ್ ಆ ತಾಯಿನೇ ಅಲ್ಲಿ, ಯಾಕಂದ್ರೆ ಲಕ್ಷ್ಮೀ ಫೋಟೋದಲ್ಲಿ ಲಕ್ಷ್ಮೀ ಫೋಟೋದ ಮುಂದೆ ಇಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ಇದ್ರಿಗೊಂದು ಯಾಕಂತಂದರೆ ಯಾವುದೇ ಒಂದು ವಸ್ತು ನೋಡ್ರಿ, ಈಗ ನಾವೇನು ಹೇಳ್ತೀವಿ ಅಂದರೆ ಕಲ್ಲಿಟ್ಟರು ಅದಕ್ಕೆ ಪ್ರಾಮಾಣಿಕವಾಗಿ ಪೂಜೆ ಮಾಡಿದ್ರೆ ದೈವ ಶಕ್ತಿ ಬಂದೇ ಬತ್ತೈತಿ.
ಹ್ಞೂ ಹ್ಞೂ ಆ ಭಕ್ತಿ ಮನೇಲಿ ನಮ್ಮಲ್ಲಿರಬೇಕು.
ಅದೇ ಆ ಭಕ್ತಿಯಲ್ಲಿರಬೇಕು, ಇವರು ಮನಸ್ಸಲ್ಲಿ ಸಂಕಲ್ಪ ಆಗಿರಬೇಕು, ಇವರು ತಲೆಯಲ್ಲಿ ನೆಗೆಟಿವ್ ಹೋಗಿರಬೇಕು, ನಮಗೆ ದುಡ್ಡು ಬಂದೈತೆ, ನಾವು ಸಿರಿವಂತರಾಗಿದ್ದೀರಿ ಅಂತೇಳಿ ಇದು ಮಾಡ್ತಾ ಮಾಡ್ತಾ ಆ ಪಾಸಿಟಿವ್ ಇವ್ರಿಗೆ 100% ಕೊಟ್ಟೇ ಕೊಡ್ತದೆ.
ಹ್ಞೂ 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 ಸೊ
ಇವರು ಒಂದಲ್ಲ ಒಂದು, ಇವರು ನಾನೇನು ಹೇಳ್ದ್ವಲ್ಲ, ಒಂದು 2-3 ತಿಂಗಳದೊಳಗಡೆ ಇವ್ರಿಗೆ ಅಭಿವೃದ್ಧಿ ಅನ್ನೋದು 100% ಆಗೇ ಆಗುತ್ತೆ ಇದು.
ಯಾವುದೋ ಒಂದು ದಾರಿಗಳಲ್ಲಿ ಅವ್ರ ಜೀವನ ಬದಲಾಗುತ್ತೆ.
ಇಲ್ಲಿ ಏನಾಗ್ತದೆ ಅಂತಂದರೆ ಕೆಲವು ವಿಚಾರಗಳಲ್ಲಿ ಲಕ್ಷ್ಮಿ ಕೆಲವ್ರು ಹೇಳ್ತೀವಲ್ಲ ನಾವು, ದೇವ್ರು ಕೊಟ್ಟರು ಇವ್ರು ಕೊಡಲ್ಲ ಅಂತೇಳಿ, ಪೂಜಾರಿ ಕೊಡಲ್ಲ ಅಂತೇಳಿ.
ಪೂಜಾರಿ ಕೊಡಲ್ಲ,
ಕೆಲವು ವಿಚಾರಗಳಲ್ಲಿ ಏನಾಗ್ತದೆ, ಇವ್ರಿಗೆ ಬರೋ ದುಡ್ಡು ಸ್ಟ್ರಕ್ ಆಗಿರ್ತದೆ, ಹಿಡ್ದಿರ್ತದೆ, ಇವ್ರ ಬಿಸ್ನೆಸ್ಗಳಿಗೆಲ್ಲ ಅಡ್ಡ ಆಗಿರ್ತದೆ. ಆ ಇದರಲ್ಲಿ ಇದೆಲ್ಲ ಸ್ವಲ್ಪ ದಾರಿ ಮಾಡಿಕೊಡ್ತದೆ. ಈಗ ನಮ್ಗೆ ನೀರು ನೀಟಾಗಿ ಹರಿತಾ ಇರ್ತದೆ, ಅದಕ್ಕೆ ನಾನು ಒಂದು ಅಡ್ಡ ಹಾಕಿದ್ರೆ ಎಷ್ಟು ನೀರು ಹಿಂದಕ್ಕೆ ತಡಿತೈತೆ ನೋಡಿ, ಆ ಥರ ಇದು ನೀಟಾಗಿ ಬಂದ್ಬಿಡ್ತೈತೆ.
ಹಿಂದೆ ಹೋಗುತ್ತೆ, ಮುಂದೆ ಹ್ಞೂ
ಇವ್ರಿಗೆ ಒಂದು ತುಂಬ ಒಂದು ಒಳ್ಳೇದಾಗ್ತೈತೆ. ಅಂದರೆ ಇವ್ರ ಸಂಕಲ್ಪ ಇರಬೇಕು ಮನಸ್ಸಲ್ಲಿ, ಈ ಥರ ನಾವು ಶ್ರೀಮಂತರಾಗೋಗಿದ್ದೀವಿ, ಹಣದ ಒಳ್ಳೆನೇ ಬಂದೈತೆ, ಇಮ್ಯಾಜಿನೇಷನಲ್ಲಿ ಇರಬೇಕು.
ಈ ಒಂದು ಇಮ್ಯಾಜಿನೇಷನಲ್ಲಿ ಇರಬೇಕು.
ಅದು ಡೈಲಿ ಇತ್ತ ಇತ್ತ ಅಂದರೆ ಅದು 100% ಸಕ್ಸಸ್ ಕೊಟ್ಟೆ ಕೊಡ್ತದೆ.
ಸೊ ಇದೊಂದು ಸಂಕಲ್ಪಕ್ಕಿರೋ ಶಕ್ತಿ ಅಂತ ಹೇಳ್ಬೋದು. ಯಾಕಂದರೆ ಇದನ್ನು raghavendra ಅವ್ರಿಗೂ ಮೊದಲು ನಾನು ಈ ವಿಚಾರಗಳನ್ನ ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡವರು ಇದ್ರ ಬಗ್ಗೆ ಹೇಳಿದ್ದನ್ನು ನಾನು ಕೇಳಿದ ನೆನಪೈತೆ. ಯಾಕಂದರೆ ಯಾವುದೋ ಒಂದು ಡ್ರೀಮ್ಸ್, ನಮ್ಮ ಗೋಲ್ ಏನಿರುತ್ತೆ ಅದ್ರದ್ದೊಂದು ಪೋಸ್ಟರ್ ಎಲ್ಲೋ ಒಂದು ದಿಕ್ಕು ಯಾವುದೋ ಒಂದು ಗೋಡೆಗೆ ಅವರು ರೆಗ್ಯುಲರಾಗಿ ಅದನ್ನು ಅಬ್ಸರ್ವ್ ಮಾಡ್ತಾ ಇದ್ದಾಗ ಅದನ್ನು ಹಚ್ಚಿ ಒಂದು ದಿವಸ ಅದನ್ನು ಟಾರ್ಗೆಟ್ನ ರೀಚ್ ಮಾಡ್ತಾರೆ, ರೀಚ್ ಆಗುತ್ತೆ ಅದು ಜೀವನ. ಸೊ ಇದೊಂದು ಗೋಲ್ನ ಮೊದಲೇ ಸಂಕಲ್ಪ ಮಾಡಿ ಅದಾದಮೇಲೆ ಅಚೀವ್ ಮಾಡೋಕ್ಕೆ ಹೋದಾಗ ದಾರಿ ಸಲೀಸಾಗುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಗುರಿ ಈಸಿಯಾಗಿ ಸರಾಗವಾಗಿ ತಲುಪುತ್ತೆ ಅಂತ. ಗುರಿನೇ ಇಲ್ಲದೆ ಇದ್ದಾಗ ಅದು ರೀಚ್ ಆಗೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಸಂಕಲ್ಪ ತುಂಬ ಇಂಪಾರ್ಟೆಂಟು. ಅದರಲ್ಲೂ ಕೂಡ ಅವ್ರು ಹೇಳಿದ್ದು ಆ ಕುಡಿಕೆ ಅದೇನೋ ಅದಕ್ಕೆ ಒಂದು ಪ್ರೊಸೆಸ್ ಹೇಳಿದ್ರು, ಅದನ್ನು ನಿಷ್ಠೆಯಿಂದ ಮಾಡಿದಾಗ ಅದರಲ್ಲಿ ಏನೋ ಒಂದು ಆಕರ್ಷಣೆ ಆಗ್ಬೋದು, ದೈವಕ್ಕೆ ಅದು ಇಷ್ಟ ಆಗಿ ಅದರಿಂದ ಏನಾದರೂ ಒಳ್ಳೆಯದಾದರೆ ಅದು ಇನ್ನೂ ಒಳ್ಳೆಯದೇ. ಸೊ ಈ ವಿಚಾರ raghavendra ಅವರು ಪಬ್ಲಿಕ್ಕಿಗೆ ಓಪನ್ ಆಗಿ ತಿಳಿಸಿದ್ದಾರೆ. ಇನ್ನೂ ಏನಾದರೂ ಇದ್ರ ಬಗ್ಗೆ ಕೇಳಬೇಕಂದ್ರೆ ನೀವು ಅವ್ರ ನಂಬರ್ ಇರುತ್ತೆ, ಮಾತಾಡ್ಕೊಳ್ಳಿ. ನೆಕ್ಸ್ಟು ಅಂದರೆ ಇದು ಲಕ್ಷ್ಮಿ ದುಡ್ಡಿನ ಸಂಬಂಧಪಟ್ಟಂಗಾಯಿತು. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.